ಹಲೋ ವೀಕ್ಷಕರೇ, ಎಲ್ಲರಿಗೂ R K R troll Kannada ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ bhavyagowda ಅವರು ಗರ್ಲ್ಸ್ ವರ್ಸಸ್ ಬಾಯ್ಸ್ ಶೋಗೆ ಬರ್ತಾರೆ ಅಂತ ಎಲ್ಲರೂ ಅಂದ್ಕೊಂಡಿದ್ರು, ಆದರೆ ಅವರು ಶೋಗೆ ಬರ್ತಿಲ್ಲ. ಅದಕ್ಕೆ ಅಸಲಿ ಕಾರಣ ಏನು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಕೊನೆಯವರೆಗೂ ನೋಡಿ. ಬಿಗ್ ಬಾಸ್ ಸೀಸನ್ ಹನ್ನೊಂದು ಮುಗಿದ ಬಳಿಕ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ boys versus girls show ಆರಂಭವಾಗಿದೆ. ಈ ಶೋನಲ್ಲಿ ಬಾಯ್ಸ್ ತಂಡದಲ್ಲಿ ಬಿಗ್ ಬಾಸ್ ಸೀಸನ್ ಹನ್ನೊಂದರ ವಿನ್ನರ್ hanumantha ಲಂಬಾಣಿ, ದೋಸ್ತ ಧನ್ರಾಜ್ ಹಾಗೆ ಎರಡನೇ ರನ್ನರ್ ಅಪ್ ಆದ rajath ಅವರು ಇದ್ದಾರೆ. ಇನ್ನು ಗರ್ಲ್ಸ್ ತಂಡದಲ್ಲಿ ಶೋಭಾ ಶೆಟ್ಟಿ ಹಾಗೂ ಐಶ್ವರ್ಯ ಅವರು ಇದ್ದಾರೆ. ಆದರೆ bhavyagowda ಸಹ ಈ ಶೋನಲ್ಲಿ ಸ್ಪರ್ಧಿಸಬೇಕಿತ್ತು. ಆದರೆ ಕಡೆಯ ಕ್ಷಣದಲ್ಲಿ ಎಲ್ಲವೂ ಉಲ್ಟಾ ಪಲ್ಟಾ ಆಗಿದೆ. Bigg Boss grand finale week grand finale ವಾರದಲ್ಲಿ ಬಾಯ್ಸ್ ವರ್ಸಸ್ ಗರ್ಲ್ಸ್ ತಂಡದ ಸ್ಪರ್ಧಿಗಳು ಬಿಗ್ ಬಾಸ್ ಮನೆಯ ಒಳಗೆ ಬಂದಿದ್ರು. ಅದೇ ವೇಳೆ ಮೂವರಿಗೆ ಹಾರ ಹಾಕಿ ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋಗೆ welcome ಮಾಡಿದ್ರು. ಈ ಮೂವರು ಬೇರೆ ಯಾರೂ ಅಲ್ಲ, rajath, ಕಿಶನ್, hanumantha ಲಂಬಾಣಿ ಹಾಗೆ bhavyagowda ಅವರು ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋಗೆ ಸೆಲೆಕ್ಟ್ ಆಗಿದ್ದರು. ಬಿಗ್ ಬಾಸ್ ಮುಗಿದ ಮೇಲೆ ಹಾಗೆ hanumantha ಲಂಬಾಣಿ, rajath ಅವರು ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋಗೆ ಹಾಜರಾಗಿದ್ದಾರೆ. ಆದರೆ ಬಿಗ್ ಬಾಸ್ನಲ್ಲಿ ಟಾಪ್ ಸಿಕ್ಸ್ ಸ್ಥಾನ ಪಡೆದ bhavyagowda ಮಾತ್ರ ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋಗೆ ಬಂದಿಲ್ಲ. ಸೆಲೆಕ್ಟ್ ಆದ್ರೂ ಶೋಗೆ ಸ್ಪರ್ಧಿಸೋಕೆ bhavyagowda ಅವರು ಹಿಂದೇಟು ಹಾಕಿದ್ದಾರೆ ಎನ್ನಲಾಗಿದೆ. ಇನ್ನು ಬಿಗ್ ಬಾಸ್ ಬಳಿಕ bhavyagowda ಬಂಪರ್ ಆಫರ್ ಸಿಕ್ಕಿತ್ತು. ಹೊಸ ಗೇಮ್ ಶೋ ಸ್ಪರ್ಧಿಸುವ ಅವಕಾಶ ಹುಡುಕಿಕೊಂಡು ಬಂದಿತ್ತು. ಆದರೂ ಈ ಅವಕಾಶವನ್ನು bhavyagowda ಅವರು ಕೈ ಚೆಲ್ಲಿದ್ದಾರೆ. ಹಾಗೆ bhavyagowda ಜಾಗಕ್ಕೆ ಇಂದೀಗ ಬಾಯ್ಸ್ ವರ್ಸಸ್ ಗರ್ಲ್ಸ್ ಗೇಮಿಗೆ ಚೈತ್ರ ಕುಂದಾಪುರ ಅವರು ಬಂದಿದ್ದಾರೆ. ಹಾಗೆ ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನಂತ ತಿಳಿಸಿ. bhavyagowda ಅವರು ಗರ್ಲ್ಸ್ ವರ್ಸಸ್ ಬಾಯ್ಸ್ ಶೋಗೆ ಬರಬೇಕಿತ್ತ ಅಲ್ವಾ? ಇದೇ ಡಿಸಿಷನ್ ಅವ್ರು ತಗೊಂಡಿರೋದು ರೈಟ್ ಇದೆ ಅಂತ ಕಮೆಂಟ್ ಮಾಡಿ ತಿಳಿಸಿ.